ನಾವ್ ಹೆಣ್ಮಕ್ಳು ಚಿಕ್ಕೋಡ್ ಹೋಗ್ಯಾವ್ರಿ.
ಹೊಸ ಮಂದಿ ನುಂಗ್ಯಾರ, ನೀವು ನುಂಗಿಲ್ಲ ಗುಳಿಗೆ?
ಹಾ ರೀ. ನಾವ್ ನುಂಗಿಲ್ಲ.
ಯಾವ ಸಲಕ?
ಇದು ಬೋರ್ನಲ್ಲಿ ಇದು ಕಿಸ್ತು ಉಣ್ಣತ್ತದ ಹರ್ದಾರಿ.
ಹಾ.
ಈ ಗುಳಿಗೆಗಳು ತಗೋತೇನ್ರಿ, ತಗೊಂಡಿಲ್ಲ.
ಇವು ತೋರತ್ತೀರಿ.
ಹಾ.
ಈಗ ಇದು ಇದು ತಗೊಂಡ್ರೆ ಅದು ತಗೋಬಾರ್ದು ಅಂತ ಹೇಳಿ ಹಂಗಿಲ್ಲ.
ಏ ಹೇಳಿಲ್ರಿ. ಅದು ನಮ್ಮ ಜೀವಕ್ಕೆ ನಾವು ಅಂಜಿದೇವ್ರಿ.
ಈಗ ನಮ್ಮವರು ಸೀನಿಯರ್ ಅವ್ರು ಬರ್ತಾರ, ಆಶಾದವ್ರು ಬರ್ತಾರ, ಅವ್ರು ನಿಮ್ಗೆ ಏನ್ ಹೇಳಿದ್ರು?
ನಮ್ಗೆ ಏನ್ ಹೇಳಿದ್ರು ತಗೋದಕ್ಕೆ ಈಗ ಅದಾರ ಅವ್ರು ಹೋದ್ರ ಗಪ್ಪ ಸುಮ್ನೆ ಹಂಗ ನಾವು.
ಆ, ಹಿಂಗದ ಅಂತ ನೀವು ಟ್ಯಾಬ್ಲೆಟ್ ತಗೊಳಕತ್ತೀರ ಅಂತ ಹೇಳಿ ಏನು ಹೇಳಿಲ್ಲ, ಸೀದಾ ಹೋಗ್ಬಿಟ್ರು. ಆಯ್ತು, ಇದು ಟ್ಯಾಬ್ಲೆಟ್ ತಗೊಂಡ್ರೆ ಅದು ತಗೊಂಡ್ರೆ ಏನೂ ಫರಕ್ ಬೀಳಲ್ಲ.
ಅದೇ ನಮ್ಗೆ ನಾವು ಅಂಜಿದೇವ್ರಿ.
ನೀವು ತಗೋಬಹುದು.
ಅದಕ್ಕೆ ಅಂತ ಈಗ ಗುಳಿಗೆ ತೋರಿ ಮತ್ತೆ
ಈ- ಈಗ ಈಗ ನಾ ಬಂದ್ಮೇಲೆ ಹೇಳಿದ್ರೆ ನೀವು ತಗೊಳಿಕ್ ರೆಡಿ ಇದ್ದೀರಾ, ಹೌದಿಲ್ಲ?
ಹಾ.
ಓಕೆ.
ಅದಕ್ಕೆ ನಾವು ಈಗ ಅವ್ರಿಗೆ
ಇದು ಯಾಕೆ ತಗೊಂಡಿಲ್ಲ ನೀವು ಟ್ಯಾಬ್ಲೆಟ್?
ಗೊತ್ತಿದ್ದಿಲ್ಲ ಸರ್, ಇದ್ದಿಲ್ರಿ ನಾವ್ ಮನ್ಯಾಗ.
ಮನೆಗೆ ಇದ್ದಿದ್ದಿಲ್ಲ.
ಬಿಸ್ನೆಸ್ ಬೆಳಗ್ಗೆ ಹೋಗ್ತೀವ್ರಿ, ಸಂಜೆ ಕಡೆ ಬರ್ತೀವಿ, ಏನ್ ಗೊತ್ತಿಲ್ಲ.
ಈಗ ಈಗೆಲ್ಲ ಊಟ ಎಲ್ಲ ಮಾಡಿದ್ರ?
ಊಟ ಆಗೈತಿ.
ಈಗ ಟ್ಯಾಬ್ಲೆಟ್ ತಗೊಳಿಕ್ ನೀವು ರೆಡಿ ಇದ್ರಿ, ಏನ್ ಪ್ರಾಬ್ಲಮ್?
ಹೌದು ಹೌದು.
ತಗೊಳ್ಳಿ.
ಇದ್ರಿಂದ ಏನು ಸೈಡ್ ಎಫೆಕ್ಟ್ ಏನ್ ಅವೇ ಅನ್ಸರ್?
ಇವ್ರು ನುಂಗ್ಯಾರ.
ಅವ್ರು ನುಂಗಿದ್ರು.
ಅವರೆಲ್ಲ ನುಂಗ್ಯಾರ.
ಈಗ ಈಗ ಯಾರು ನುಂಗಲ್ಲ ದಯವಿಟ್ಟು ಎಲ್ಲ
ಅವ್ರ ಒಬ್ಬನೇ ನಾವು ನುಂಗಿದೆ ಏಳು ಹಾ ಇಂತ ಏಳು ನುಂಗಿದ್ರೆ ಒಂದ್ ಲಾಸ್ಟಿಗೆ ರುಚಿ ರುಚಿ ಇದ್ದ ಗುಳಿಗೆ ಒಂದ್ ಲಾಸ್ಟಿಗೆ
ಏನಾಗಲ್ರಿ ಅವು.
ರುಚಿ ರುಚಿ ಇದ್ದಿದ್ ಗುಳಿಗೆ ಲಾಸ್ಟಿಗೆ ನುಂಗಿದೆ.
ಹಾ ರೈಟ್. ಆ ರುಚಿ ಇದ್ದಿದ್ದು ಆಮೇಲೆ ಕೊಡ್ತೀವಿ ನಾವು. ಅಲ್ಬೆಂಡಜೋಲ್ ಕೊಡ್ರಿ ಒಂದು.
ಅದು ಜನ ಕಾಪಾಡ ಅಂತ ಹೇಳಿ.
ಏ ಉಸು ಆಮೇಲೆ
ಏನಾಗಲ್ಲ, ಏನಾಗಲ್ಲ.
ಒಂದ್ ಜಂಪಿನ ಗುಳಿಗೆ ತರ್ತದ ಮ್ಯಾಗ.
ಅವು ಮಕ್ಕಳಿಗೆ ಕಟ್ ಮಾಡಬಾರ್ದು ಅಂತ ದೃಷ್ಟಿಲಿಂದ ಏನಾಗ್ತಾರೆ, ಡೋಸ್ ಕಮ್ಮಿ ಮಾಡಿರ್ತದೆ.
ನಿಮ್ ಬಾಡಿದಾಗ ಅದು ಹುಳ ಐತೆ ಅನ್ಕೋರಿ, ಅವಾಗ ಏನಾಗ್ತದೆ ನಿಮ್ಗೆ ಸ್ವಲ್ಪ ಉಲ್ಟಿ ಬಂದಂಗ ಆಗೋದು, ಚಕ್ಕರ್ ಬಂದಂಗ ಆಗೋದು. ಎರಡೇ ನಿಮಿಷ.
ಏನು
ಹಾ.
ಸಣ್ಣ ಹುಡುಗ್ರು ಶಾಲ್ಯಾಗ.